ಹಾಯ್ ಸ್ನೇಹಿತರೆ, ನಮಸ್ಕಾರ ಫ್ರೆಂಡ್ಸ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಸ್ನೇಹಿತರೆ? ನಾನು ನಿಮ್ಮ ಮೈಸೂರು ಹುಡುಗಿ Jayalakshmi Umesh. Welcome back my YouTube channel Jayalakshmi Umesh Kannada blogs. Please friend, ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆಗೂ ನನ್ನ ವೀಡಿಯೋ ಮತ್ತು ಚಾನಲ್ನ ಶೇರ್ ಮಾಡಿ ಫ್ರೆಂಡ್ಸ್. ಇವತ್ತಿನ ರೆಸಿಪಿ ಮಸಾಲೆ ಅಕ್ಕಿ ರೊಟ್ಟಿ ಕಾಯಿ ಚಟ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಬಿಗಿನರ್ಸು ಕೂಡ ಮಾಡ್ಕೋಬೋದು. ಮೊದಲಿಗೆ ಚಟ್ನಿಗೆ ಬೇಕಾಗಿರೋ ಸಾಮಗ್ರಿಗಳು ಕಾಯಿ ತುರಿ, ಹುಣಸೆಹಣ್ಣು, ಬೆಳ್ಳುಳ್ಳಿ, ಹುರುಗಡ್ಲೆ, ಮೆಣಸಿನ್ಕಾಯಿ ಸುಡೋದ್ರಿಂದ ಗ್ಯಾಸ್ಟ್ರಿಕ್ ಆಗಲ್ಲ ಫ್ರೆಂಡ್ಸ್, ಅದಕ್ಕೆ ಮೆಣಸಿನ್ಕಾಯಿ ಸುಟ್ಟಿದ್ದೀನಿ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಹಾಕ್ಕೊಳ್ಳಿ. ನಾನು ಮಿಕ್ಸಿ ಜಾರಿಗೇನೆ ಉಪ್ಪು, ಕೊತ್ತಂಬರಿ ಹಾಗೂ ಕರಿಬೇವು ಹಾಕ್ತೀನಿ. ನೋಡಿ, ಈಗ ಮೊದಲು ತೊಗೊಂಡಿರೋ ಸಾಮಗ್ರಿಗಳನ್ನೆಲ್ಲ ನೀಟಾಗಿ ಮಿಕ್ಸಿ ಜಾರಿಗೆ ಸೇರಿಸ್ತಿದ್ದೀನಿ. ಈಗ ಈ ಮಿಕ್ಸಿ ಜಾರಿಗೇನೆ ರುಚಿಗೆ ತಕ್ಕಷ್ಟು ಉಪ್ಪು, ನೀಟಾಗಿ ತೊಳೆದಿರೋ ಅಂಥ ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು ಹಾಗೂ ನಾಲ್ಕರಿಂದ ಐದು ಎಲೆ ಕರಿಬೇವು ಹಾಕೋದ್ರಿಂದ ಚಟ್ನಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈಗ ನೀರು ಸೇರಿಸಿ ರುಬ್ಬೋಣ ಬನ್ನಿ ಫ್ರೆಂಡ್ಸ್. ನೋಡಿ, ರುಬ್ಬಿದ ಮೇಲೆ ಈ ರೀತಿ ಚಟ್ನಿ ಕಾಣ್ತಿದೆ. ಈಗ ರೊಟ್ಟಿಗೆ ಬೇಕಾಗಿರೋ ಸಾಮಗ್ರಿಗಳು ನೀಟಾಗಿ ತೊಳೆದಿರೋ ಅಂಥ ಒಂದು ಕಟ್ಟು ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಒಂದು ದೊಡ್ಡ ಕ್ಯಾರೆಟು, ಎರಡರಿಂದ ಮೂರು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಜೀರಿಗೆ, ಐದು ಐದು ಎಲೆ ಕರಿಬೇವು. ಈಗ ಒಂದು ಮಿಕ್ಸಿನ ಬೌಲಿಗೆ ಉಪ್ಪು ಸೇರಿಸಿ ನೀಟಾಗಿ ತೊಳೆದಂಥ ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಗೂ ಈರುಳ್ಳಿ, ಕ್ಯಾರೆಟು, ಜೀರಿಗೆ, ಕರಿಬೇವು ಎಲ್ಲನೂ ಸೇರಿಸಿ ಈಗ ಮೆಣಸಿನ್ಕಾಯಿ ಎಲ್ಲನೂ ಸೇರಿಸಿ ನೀಟಾಗಿ ಮಿಕ್ಸಿಂಗ್ ಬೌಲಿಗೆ ಸೇರಿಸೋಣ. ನೋಡಿ ಫ್ರೆಂಡ್ಸ್, ಈಗ ನಾನು ಯಾವ ರೀತಿ ಸೇರಿಸ್ತಿದ್ದೀನಿ ಅಂದ್ಬಿಟ್ಟು ಈ ರೀತಿ ನೀಟಾಗಿ ಮಿಕ್ಸಿಂಗ್ ಬೌಲಿಗೆ ಸೇರಿಸಿ ಸ್ನೇಹಿತರೆ. ಹಾಗೂ ಮೊದಲೇ ಬಿಸಿನೀರನ್ನ ಕಾಯಿಸಿ ಇಟ್ಕೊಂಡಿರಬೇಕು ಹಿಟ್ಟು ಕಲಸೋಕ್ಕೆ. ನೋಡಿ, ಈಗ ಒಂದು ಸತಿ ನೀಟಾಗಿ ಎಲ್ಲನೂ ಮಿಕ್ಸ್ ಕೊಡೋಣ. ಒಂದು ಕಡೆಯಿಂದ ಈರುಳ್ಳಿಲಿ ನೀರು ಬಿಡುತ್ತೆ, ಉಪ್ಪು ಹಾಕಿರ್ತೀವಲ್ಲ ಆ ಕಾರಣಕ್ಕೆ ಈರುಳ್ಳಿಲಿ ನೀರು ಬಿಡುತ್ತೆ. ನೋಡಿ, ಈಗ ನೀಟಾಗಿ ಒಂದು ಕಡೆಯಿಂದ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಎಲ್ಲ ಮಿಶ್ರಣಕ್ಕೆ ನೀಟಾಗಿ ಉಪ್ಪು ಹಿಡಿಯುತ್ತೆ. ಈಗ ಎರಡು ಬೌಲ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ನಾನು, ಎರಡೇ ಹಾಡಿ ತೊಗೊಂಡಿದ್ದೀನಿ ಸ್ನೇಹಿತರೆ. ನೀವು ಜರಡೆ ಹಾಡಿ ಅಕ್ಕಿ ಹಿಟ್ಟನ್ನ ಹಾಕೊಳ್ಳಿ, ಯಾವ ರೀತಿ ಗಂಟು ಇರಬಾರ್ದು. ಗಂಟಿತ್ತು ಅಂದರೆ ಅಕ್ಕಿ ರೊಟ್ಟಿ ಚೆನ್ನಾಗಿ ಬರಲ್ಲ. ನೋಡಿ, ಈಗ ನಾನು ಮಿಕ್ಸಿಂಗ್ ಬೌಲಿಗೇನೆ ಅಕ್ಕಿ ಹಿಟ್ಟನ್ನು ಸೇರಿಸ್ತಿದ್ದೀನಿ. ಈ ರೀತಿ ಸೇರಿಸಿದ ಮೇಲೆ ಎಲ್ಲನೂ ನೀಟಾಗಿ ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಮಿಶ್ರಣನೂ ನೀಟಾಗಿ ಮಿಕ್ಸ್ ಆಗಲಿ, ನಾವು ಹಾಕಿರೋಂಥ ಸಾಮಗ್ರಿಗಳೆಲ್ಲನೂ ನೀಟಾಗಿ ಮಿಕ್ಸ್ ಆಗಲಿ. ನೋಡಿ, ಈಗ ಬಿಸಿನೀರನ್ನ ಸೇರಿಸ್ಕೊತಿದ್ದೀನಿ. ಬಿಸಿನೀರು ಸೇರಿಸೋ ಕಾರಣ ಅಕ್ಕಿ ರೊಟ್ಟಿ ಸ್ಮೂತಾಗಿ ಬರುತ್ತೆ ಅಂತ ಬಿಸಿನೀರು ಹಾಕೋದು ಸ್ನೇಹಿತರೆ. ನೋಡಿ, ಈ ಥರ ನೀರು ಹಾಕಿ ನೀಟಾಗಿ ಕಲಸಿ. ಫಸ್ಟೇ ಕೈ ಹಾಕ್ಬೇಡಿ, ಬಿಸಿ ಇರುತ್ತೆ ನೀರು. ಒಂದು ಸ್ಪೂನಲ್ಲಿ ಫಸ್ಟು ಇದು ಮಾಡಿ ಮಿಶ್ರಣ ಮಾಡಿ ಆಮೇಲೆ ನೀವು ಕೈ ಹಾಕಿ ಸ್ನೇಹಿತರೆ. ನೋಡಿ, ಇನ್ನೊಂದು ಸ್ವಲ್ಪ ನಂಗೆ ನೀರು ಬೇಕು, ಅದಕ್ಕೆ ಇನ್ನೊಂದು ಸ್ವಲ್ಪ ನಾನು ನೀರು ಹಾಕೋತಾ ಇದ್ದೀನಿ. ನೀರು ನೀವು ನೋಡಿ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀರನ್ನ ಕಲಸಿ, ಯಾಕಂದರೆ ಬಿಗಿನರ್ಸ್ಗಳಿಗೆ ಸ್ಟಾರ್ಟಿಂಗ್ ಗೊತ್ತಾಗಲ್ಲ ಸ್ನೇಹಿತರೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈ ರೀತಿ ನೀಟಾಗಿ ಎಲ್ಲನೂ ಕಲಸಿ ಸ್ನೇಹಿತರೆ. ನೀಟಾಗಿ ಒಂದು ಕಡೆಯಿಂದ ನೀಟಾಗಿ ಕಲಿಸ್ಕೊಳ್ಳಿ. ನೋಡಿ, ಈ ಥರ ನೀಟಾಗಿ ಕಲಿಸ್ಕೊಂಡು ನೀಟಾಗಿ ಈ ರೀತಿ ಇದು ಮಾಡ್ಕೊಳ್ಳಿ ಸ್ನೇಹಿತರೆ. ಈ ರೀತಿ ಅಕ್ಕಿ ಹಿಟ್ಟು ನೀಟಾಗಿ ಇದಾಗಿರಬೇಕು.
ನೋಡಿ, ಈಗ ನಾನು ಝೂಮಲ್ಲಿ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ನೋಡಿ, ಈ ರೀತಿ ಇದ್ದಾಗ ಪರ್ಫೆಕ್ಟಾಗಿ ಅಕ್ಕಿ ರೊಟ್ಟಿ ಬರುತ್ತೆ ಸ್ನೇಹಿತರೆ. ಈಗ ಉಂಡೆಗಳನ್ನಾಗಿ ಮಾಡ್ಕೊಳ್ಳೋಣ. ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಉಂಡೆನ ಮಾಡ್ಕೊಳ್ಳಿ ಸ್ನೇಹಿತರೆ. ನಾನು ಈ ಸೈಜಿಗೆ ಮಾಡಿ ಒಂದು ಪ್ಲೇಟಿಗೆ ಎಲ್ಲನೂ ಎತ್ತಿಟ್ಕೋತೀನಿ. ಉಂಡೆಗಳನ್ನ ಮಾಡಿ ಮೊದಲೇ ಇಟ್ಕೊಂಡ್ರೆ ಬೇಗ ಬೇಗ ರೊಟ್ಟಿನ ತಟ್ಕೋಬೋದು ಅಂತ ಅಷ್ಟೇ ಸ್ನೇಹಿತರೆ. ನೋಡಿ, ನನಗೆ ಈ ಸೈಜಿಗೆ ಬೇಕು, ನಾನು ಈ ಸೈಜಿಗೆ ಮಾಡ್ಕೋತೀನಿ. ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಉಂಡೆನ ಮಾಡಿ ಸ್ನೇಹಿತರೆ. ನೋಡಿ, ಈಗ ನಾನು ಫಸ್ಟೇ ಒಂದು ಬಟರ್ ಪೇಪರಿಗೆ ಎಣ್ಣೆ ಹಾಕಿ ಇಟ್ಕೊಂಡಿದ್ದೆ ಸ್ನೇಹಿತರೆ. ನೀವು ನೋಡಿ, ಈಗ ನಾನು ಉಂಡೆನ ಇಡ್ತೀನಿ ಈಗ ಬಟರ್ ಪೇಪರ್ ಮೇಲೆ. ನೀವು ರೊಟ್ಟಿನ ಕೈಯಲ್ಲಾದರೂ ತಟ್ಕೋಬೋದು ತೆಳ್ಳಗೆ, ಇಲ್ಲಾಂದರೆ ರೊಟ್ಟಿ ಮೇಕರಲ್ಲಾದರೂ ಮಾಡ್ಕೋಬೋದು. ನಾನು ರೊಟ್ಟಿ ಮೇಕರಲ್ಲಿ ಮಾಡ್ತೀನಿ, ನಮ್ಮ ಮನೆಯಲ್ಲಿ ರೊಟ್ಟಿ ಮೇಕರ್ ಇದೆ. ನೋಡಿ, ಅದ್ರ ಮೇಲೆ ಪ್ಲಾಸ್ಟಿಕ್ ಶೀಟಿಗೂ ನಾನು ಎಣ್ಣೆ ಹಾಕಿ ಮೊದಲೇ ಇಟ್ಟಿದ್ದೆ. ಈಗ ಪ್ಲಾಸ್ಟಿಕ್ ಶೀಟ್ ಅದ್ರ ಮೇಲೆ ಹಾಕಿ ರೊಟ್ಟಿನ ಈಗ ಪ್ರೆಸ್ ಮಾಡ್ತೀನಿ. ಉಂಡೆನ ಈಗ ಪ್ರೆಸ್ ಮಾಡಿದ್ಮೇಲೆ ಅದು ರೌಂಡಕ್ಕೆ ಅಗಲವಾಗಿ ತೆಳ್ಳಗೆ ಆಗಿರುತ್ತೆ ಸ್ನೇಹಿತರೆ. ನೋಡಿ, ನೀವು ಅದೇ ಥರ ತೆಳ್ಳಗೆ ಕೈಯಲ್ಲೂ ತಟ್ಕೋಬೋದು ಬಟರ್ ಪೇಪರ್ ಮೇಲೆ. ಅಂಗಡೀಲಿ ಸಿಗುತ್ತೆ ಬಟರ್ ಪೇಪರು. ನೋಡಿ ಸ್ನೇಹಿತರೆ, ಈ ರೀತಿ ಬಂದಿದೆ ತೆಳ್ಳಗೆ ರೌಂಡಿಗೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಸ್ನೇಹಿತರೆ. ನೋಡಿ, ಹತ್ರದಿಂದ ತೋರಿಸ್ತಿದ್ದೀನಿ ನೋಡಿ ಸ್ನೇಹಿತರೆ. ಈಗ ನಾನು ಹಂಚನ್ನ ಮೊದಲೇ ಕಾಯಕ್ಕಿಟ್ಟಿದ್ದೆ. ಈಗ ಕಾದಿರೋ ಹಂಚಿನ ಮೇಲೆ ರೊಟ್ಟಿನ ಹಾಕೋತಾ ಇದ್ದೀನಿ. ನೋಡಿ, ಈ ರೀತಿ ಬಟರ್ ಪೇಪರ್ ನೀಟಾಗಿ ಬಿಡಿಸ್ಬೋದು. ಬಟರ್ ಪೇಪರಿಂದ ತುಂಬ ಯೂಸ್ ಇದೆ ಸ್ನೇಹಿತರೆ. ಅಂಗಡೀಲಿ ಸಿಗುತ್ತೆ, ತಗೊಳ್ಳಿ ನೀವು ಒಂದು ಬಟರ್ ಪೇಪರು. ನೋಡಿ, ಈ ರೀತಿ ತೆಳ್ಳಗೆ ಮಾಡಿಕೊಂಡು ಎರಡು ಕಡೆಯೂ ನೀಟಾಗಿ ಕೆಂಪಾಗಿ ಬೇಯಿಸ್ಬೇಕು ಸ್ನೇಹಿತರೆ. ನೋಡಿ, ನಾನು ಇನ್ನೊಂದು ಕಡೆ ತಿರುವಾಕೋತಾ ಇದ್ದೀನಿ. ಈ ರೀತಿ ನೀಟಾಗಿ ಬೇಯಿಸಿದ್ಮೇಲೆ ನೀಟಾಗಿ ತುಪ್ಪ ಹಾಕ್ಕೊಂಡು ಬೇಯಿಸ್ಕೊಳ್ಳಿ ಸ್ನೇಹಿತರೆ. ನಾನು ಎಣ್ಣೆ ಹಾಕ್ತಾಯಿಲ್ಲ, ತುಪ್ಪ ಹಾಕ್ತಿದ್ದೀನಿ. ನೀವು ಬೇಕಾದರೆ ಎಣ್ಣೆ ಬೇಕಾದರೂ ಹಾಕೋಬೋದು ಸ್ನೇಹಿತರೆ. ನಾನು ತುಪ್ಪ ಹಾಕಿ ನೀಟಾಗಿ ಎರಡು ಕಡೆ ಬೇಯಿಸಿದ್ದೀನಿ. ನೋಡಿ, ಈ ರೀತಿ ಅಕ್ಕಿ ರೊಟ್ಟಿ ಕಾಯಿ ಚಟ್ನಿ ರೆಡಿಯಾಗಿದೆ.